T V Kannada.
ಅಮ್ಮನ ಹತ್ರ ಬರಲೇಬೇಕು, ಹೋಗ್ಲೇಬೇಕು ಅಂತೇಳಿ ನಾನು ಅಮ್ಮನ ಹತ್ರ ಬಂದಮೇಲೆ ನನ್ನ ಕಷ್ಟಗಳು ಸುಮಾರು ಕಮ್ಮಿ ಆಗಿದೆ.
ವೀಕ್ಷಕರೇ, ಶ್ರೀ ರೇಣುಕಾದೇವಿ ಎಲ್ಲಮ್ಮ ದೇವಸ್ಥಾನದಲ್ಲಿ ಪ್ರತಿ ದಿನವೂ ಪವಾಡಗಳು ನಡೆಯುತ್ತಲೇ ಇವೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಜನರು ಬಂದು ತಮ್ಮ ಕಷ್ಟಗಳನ್ನು ಇಲ್ಲಿ ಪರಿಹಾರ ಮಾಡಿಕೊಳ್ಳುತ್ತಿದ್ದಾರೆ. ಹದಿನಾಲ್ಕು ವರ್ಷ ಮಕ್ಕಳಾಗದೇ ಇದ್ದಂತಹ ದಂಪತಿಗಳು ಈ ದೇವಸ್ಥಾನಕ್ಕೆ ಬಂದು ಹೋದ ಮೇಲೆ ಈಗ ಮಕ್ಕಳನ್ನು ಮಾಡಿಕೊಂಡು ಸುಖ ಜೀವನ ನಡೆಸುತ್ತಿದ್ದಾರೆ. ಅದೆಷ್ಟೋ ಆರೋಗ್ಯ ಸಮಸ್ಯೆಯಿಂದ ನರಳುತ್ತಿದ್ದ ಜನರು ಈ ದೇವಸ್ಥಾನಕ್ಕೆ ಬಂದು ಈಗ ಆರೋಗ್ಯದಿಂದ ಇದ್ದಾರೆ. ಮನೆಯಲ್ಲಿ ಅಶಾಂತಿಯಿಂದ ಕಿರಿಕಿರಿ, ನೆಮ್ಮದಿ ಇಲ್ಲದೆ ಜಗಳವಾಡುತ್ತಿದ್ದ ದಂಪತಿಗಳು ಈ ದೇವಸ್ಥಾನಕ್ಕೆ ಬಂದು ಹೋದ ಮೇಲೆ ಸುಖ ಜೀವನ ನಡೆಸುತ್ತಿದ್ದಾರೆ. ಹೀಗೆ ಹೇಳುತ್ತಾ ಹೋದರೆ ಒಂದ ಎರಡ ಸಾವಿರಾರು ಸಮಸ್ಯೆಗಳು ಈ ದೇವಸ್ಥಾನದಲ್ಲಿ ಪರಿಹಾರ ಆಗುತ್ತಿದೆ. ಇದಕ್ಕೆಲ್ಲ ಕಾರಣ ಏನೆಂದು ತಿಳಿಯುತ್ತಾ ಹೋದರೆ ಡಾಕ್ಟರ್ ಶ್ರೀ ಅನುಜೋಗತಿ ಅಮ್ಮನವರು ಕೊಡುತ್ತಿರುವ ಒಂದು ನಿಂಬೆಹಣ್ಣಿನ ಪವಾಡ ಎಂದು ಜನರು ಹೇಳುತ್ತಿದ್ದಾರೆ.
ನನ್ನ ಹೆಸರು ಕೆ ಮುನ್ರಾಜ್ ಅಂತೇಳಿ. ನಾನು ವೈಟ್ಫೀಲ್ಡಿಂದ ಬರ್ತಾಯಿದ್ದೀನಿ. ನಾನು ಒಂದು ಎಂಟು ಒಂಬತ್ತು ತಿಂಗಳಿಂದ ಬರ್ತಾಯಿದ್ದೀನಿ. ನಾನು ಸುಮಾರು ಕಷ್ಟಗಳಿತ್ತು ನನಗೆ. ಆ ಕಷ್ಟ ಪರಿಹಾರ ಆಗಲಿ ಅಂತ ಎಲ್ಲೆಲ್ಲ ನಾನಾ ಕಡೆ ಓಡಾಡಿದ್ದೀನಿ ದೇವಸ್ಥಾನಗಳಿಗೆಲ್ಲ. ನನ್ನ ಕಷ್ಟ ಕಮ್ಮಿ ಆಗಿಲ್ಲ. ಯೂಟ್ಯೂಬಲ್ಲಿ ನೋಡಿ ಅಮ್ಮನ ಹತ್ರ ಬರಲೇಬೇಕು, ಹೋಗಲೇಬೇಕು ಅಂತೇಳಿ ನಾನು ಅಮ್ಮನ ಹತ್ರ ಬಂದಮೇಲೆ ನನ್ನ ಕಷ್ಟಗಳು ಸುಮಾರು ಕಮ್ಮಿ ಆಗಿದೆ. ಕಮ್ಮಿ ಆದಮೇಲೆ ನಾನೇನು ಮಾಡಿದೆ, ಒಂದು ಸುಮಾರು ಜನ ಕೇಳಿದ್ದೀನಿ. ಸುಮಾರು ನಾನು ಒಂದು ಹತ್ರ ಹತ್ರ ಒಂದು ನೂರಿಂದ ನೂರೈವತ್ತು ಜನ ಮೇಲೆ ಕರೆಸಿದ್ದೀನಿ. ಅವರೆಲ್ಲ ಬಂದು ಬಂದು ಹೋಗ್ತಾರೆ. ನಾ ಬಂದಾಗೆಲ್ಲನೂ ಇಬ್ಬರು ಮೂವರು ಆಗಲಿ ನಮ್ಮ ಕೈಲಿ ಎಷ್ಟು ಜನಕ್ಕೆ ಒಳ್ಳೇದು ಮಾಡ್ಬೇಕು, ಎಷ್ಟು ಜನಕ್ಕೆ ಚೆನ್ನಾಗಿ ಮಾಡ್ಬೇಕು ಅನಿಸುತ್ತೋ ಅದನ್ನ ನೋಡಿಬಿಟ್ಟು ಯಾರು ಕಷ್ಟದಲ್ಲಿ ಇರ್ತಾರೋ, ಜೀವನದಲ್ಲಿ ಯಾರು ಬೆಂದು ನೋವಿಂದ ಬೆ ಬಳಲ್ತಾ ಇರ್ತಾರೋ ಅವ್ರಿಗೆ ನಾನು ನೋಡ್ತೀನಿ. ನೋಡಿ ಹೇಳ್ತೀನಿ, ಇಲ್ಲಿ ಬರ್ರೆ ಅಮ್ಮನ ಹತ್ರ ಹೋಗೋಣ, ಚೆನ್ನಾಗಾಗುತ್ತೆ, ನಿಮ್ಗೆ ಯಾವುದೇ ಕಾಯಿಲೆ ಇರ್ಬೋದು, ಡಾಕ್ಟ್ರ್ ಹತ್ರ ಗುಣಪಡಿಸೋಕ್ಕಾಗಲ್ಲ, ಅಂಥ ಕಾಯಿಲೆಗಳು ಇಲ್ಲಿ ವಾಸಿ ಆಗಿದೆ. ಉದಾಹರಣೆ ನಾನೇ ಇದ್ದೀನಿ, ನನಗೊಂದು ಹೇಳ್ತೀನಿ, ಆದರೂ ಹೇಳಬಾರ್ದು, ಆದರೂ ನೀವು ಕೇಳೋ ಇದರಿಂದ ನಾನು ಹೇಳ್ಬಿಡ್ತೀನಿ. ಅಲ್ಲಿ ಏನಾಗಿದೆ ಅಂದರೆ, ನಮ್ಮ ಫ್ಯಾಮಿಲಿಯಲ್ಲಿ ಇವಾಗ ಹೇಳಿದ್ರು, ಇಲ್ಲಿ ನಮ್ಮ ಫ್ರೆಂಡು ರಾಜ ಅಂತ ಹೇಳಿದ್ರು. ಏನು ಹೇಳಿದ್ರು ಅಂದರೆ, ಅವ್ರಿಗೇನೋ ಕಾಲಲ್ಲೆಲ್ಲ ಒಂಥರ ಅಲರ್ಜಿ ಆಗಿದೆ ಅಂತ ಹೇಳಿದ್ರು. ಆ ಥರ ನನಗೆ ಇಲ್ಲಿ ಹೊಟ್ಟೆ ಮೇಲೆ ಆಗಿತ್ತು ಅಲರ್ಜಿ, ಇಲ್ಲಾಗಿತ್ತು. ಡಾಕ್ಟ್ರ್ ಹತ್ರ ಎಷ್ಟೊತ್ತಿ ಅಂತ ಹೋಗ್ತಾರೆ ಡಾಕ್ಟ್ರ್ ಹತ್ರ, ಯಾವ್ಯಾವ ಮುಲಾಮು ಹಾಕೋದು, ಯಾವ್ಯಾವ ಆಯಿಲ್ಮೆಂಟ್ ಬಡ್ಕೋತಾರೆ ಹಾಕೋದು, ಇಂಜೆಕ್ಷನ್ ಹಾಕೋದು, ನನಗೆ ವಾಸಿನೇ ಆಗಿಲ್ಲ. ಇಲ್ಲಿ ಇಲ್ಲಾಗಿತ್ತು ನನಗೆ. ಇವಾಗ ಏನೂ ಇಲ್ಲ. ಯಾ ಯಾಕೆ ಏನಿಲ್ಲ ಅಂದರೆ, ಇಲ್ಲಿ ಅಮ್ಮನ ಹತ್ರ ಬಂದು ಮರ ನೀರು ಹಾಕ್ಸ್ಕೊಂಡು, ಅಮ್ಮನ ಹತ್ರ ಹೇಳಿಲ್ಲ ನಾನು ಈ ವಿಷಯ ಎಲ್ಲ ಹೇಳಿಲ್ಲ. ನನಗೆ ಕಷ್ಟ ಇದೆ ಅಮ್ಮ ಅಂತ ಹೇಳಿದ್ದು ಅಷ್ಟೇ. ಹೇಳಿದ್ದು ಅಂದಮೇಲೆ ಆಮೇಲೆ ನನಗೆ ಇಲ್ಲಿ ಮರ ನೀರು ಒಂದು ಸತಿ ಹಾಕ್ಸ್ಕೊಂಡು ಮೂರು ಸತಿ ಬಾ ಅಂದರು. ನಾನು ಒಂದು ಸರಿ ಹಾಕ್ಸ್ಕೊಂಡ್ಮೇಲೆ ನನಗೇನು ಇಲ್ದಿರ ಆಗೋಯ್ತು. ನಮ್ಮ ಮನೇಲಿ ಆಲ್ರೆಡಿ ನಮ್ಮ ಹೆಂಗಸ್ರಿಗೆ, ನನ್ನ ಮಗನಿಗೆ, ನಮ್ಮ ಮಗಳಿಗೆ, ನಮ್ಮ ದೊಡ್ಡ ಮಗಳಿಗೆ ಅವಳು ಮದುವೆ ಮಾಡಿಕೊಟ್ಟಿದ್ದು, ಅವ್ರು ಬೇರೆ ಇರೋದು, ಅವ್ರಿಗೆ ಅವ್ರಿಗೂ ಅದೇ ಥರ ಇತ್ತು. ಆ ಚಿಕ್ಕ ಚಿಕ್ಕ ಮಕ್ಕಳು ಅವ್ರಿಗೂ ಇತ್ತು, ಮನೇಲಿ ಎಲ್ಲರಿಗೂ ಇತ್ತು. ಮನೇಲಿ ಎಲ್ಲರಿಗೂ ಇದ್ಮೇಲೆ ಅವರು ಹಾಸ್ಪಿಟ್ಲು ಮೆಡಿಸಿನ್ ತಗೊತಾನೆ ಇದ್ರು, ಮೇಲಾಗಿಲ್ಲ. ಆಮೇಲೆ ಇಲ್ಲಿ ಕರ್ಕೊಂಬಂದೆ, ಇಲ್ಲಿ ಕರ್ಕೊಂಬಂದು ಅಮ್ಮನ ಹತ್ರ ನೀರು ಹಾಕ್ಸ್ದೆ, ವಾಸಿ ಆಯಿತು ಅವ್ರಿಗೆ. ಆಮೇಲೆ ನನ್ನ ಮಗನ ಬರಲ್ಲ ಬರಲ್ಲ ಅಂತ ಇದ್ದ. ನನ್ನ ಮಗನಿಗೇನೋ ಒಂಥರ ಥರ ಅಂದರೆ ಈಗ ಕೈಕಾಲು ಊದ್, ಇಪ್ಪತ್ತೊಂದು ವರ್ಷ ಅವನಿಗೆ, ಕೈಕಾಲು ಊದ್ಕೊಳ್ಳೋದು, ಮತ್ತು ಲೂಸ್ ಮೋಷನ್ ಆಗೋದು, ಈಗ ಇದ್ದಕ್ಕಿದ್ದಂಗೆ ಕೈಕಾಲು ಮಕ್ಕೆಲ್ಲ ಊದ್ಕೊಳ್ಳೋದು, ಹಿಂಗೆಲ್ಲ ಆಯಿತು. ಲಾಸ್ಟ್ ಟೈಮಲ್ಲಿ ಕರ್ಕೊಂಬಂದೆ. ಕರ್ಕೊಂಡು ಬಂದಮೇಲೆ ಇಲ್ಲಿ ಅಮ್ಮನ ಹತ್ರ ಕೇಳ್ಕೊಂಡು ಹೋಗಿ ಸ್ವಲ್ಪ ಕಮ್ಮಿ ಆಗಿದೆ, ಚೆನ್ನಾಗಿದ್ದಾನೆ. ಆಮೇಲೆ ನನ್ನ ಬಾಮೈದ ಕರ್ಕೊಂಬಂದೆ, ನಮ್ಮ ಮಿಸ್ಸಸ್ ತಮ್ಮನ್ನು ದೆವ್ವ ಹಿಡ್ಕೊಂಡಿದ್ದೆ ಅಂದರು. ತಮಿಳ್ನಾಡಲ್ಲಿ ಕರ್ಕೊಂಡೋಗಿ ಒಂದೂವರೆ ಲಕ್ಷ ಖರ್ಚು ಮಾಡಿದ್ರು, ನನಗೆ ಗೊತ್ತಿಲ್ದಿರ. ಒಂದೂವರೆ ಲಕ್ಷ ತಮಿಳ್ನಾಡಲ್ಲಿ. ಏನು ಕುರಿ ಕೊಯ್ಯೋದೇನೋ, ಮೇಕೆ ಕೊಯ್ಯೋದೇನೋ, ಎಷ್ಟೋ ಜನಕ್ಕೆ ಊಟ ಹಾಕ್ಸೋದೇನೋ, ಅಲ್ಲಿ ಹೋಗಿ ಒಂದು ದಿನಕ್ಕೆ ಇರೋಕ್ಕೆ ಮೂರು ಸಾವಿರ ರೂಪಾಯಿ ಕೊಡೋದೇನೋ, ಏನೇನೋ ಮಾಡಿಸಿದ್ರು, ನನಗೆ ಗೊತ್ತಿಲ್ಲ. ಅವ್ನಿಗೆ ವಾಸಿನೇ ಆಗಿರಲಿಲ್ಲ ಆಗಿರಲಿಲ್ಲ. ಲಾಸ್ಟ್ ಟೈಮು ಅಮ್ಮ ಹತ್ರ ಕರ್ಕೊಂಬಂದು, ಅಮ್ಮ ಹಿಂಗಾಗಿದೆ ಅಮ್ಮ ಅಂತ ಹೇಳಿ ಎರಡು ಸರಿ ಏನೋ ಕರ್ಕೊಂಬಂದೆ. ಒಂದು ಸರಿ ನೀರು ಹಾಕ್ಸಿದ್ವಿ, ಇನ್ನೊಂದು ಸರಿ ಕರ್ಕೊಂಬಂದೆ. ಕರ್ಕೊಂಬಂದ್ಮೇಲೆ ಇವಾಗ ಇವರು ಅವ್ರಿಗೆ ಬಲವಂತ ಮಾಡಿ, ನಾನು ಕರೆದ್ರೆ ಬರ್ತಾಯಿರಲ್ಲ, ಇವರು ಬಲವಂತ ಮಾಡಿ ನಮ್ಮ ಫ್ರೆಂಡು ಕ ಅವ್ರನ್ನ ಕರೆಸಿ ಇಲ್ಲೇ ಇವಾಗ ಚೆನ್ನಾಗಿದ್ದಾನೆ, ಯಾವುದೇ ಥರ ಏನೂ ತೊಂದರೆ ಇಲ್ಲ, ಯಾವ ದವಾನೂ ಇಲ್ಲ, ಯಾವ ಪಿಶಾಚಿನೂ ಇಲ್ಲ.
ಅವ್ನು ಊಟನೇ ಮಾಡ್ತಾ ಇಲ್ಲ, ಇಷ್ಟೇ ಊಟ ಮಾಡ್ತಾ ಇಲ್ಲ.
ಒಂದು ವಾರಕ್ಕೆ ಯಾರನ್ನ ನೀವು ಊಟ ಮಾಡಿದ್ರೆ ಒಂದು ವಾರ ಯಾರನ್ನ ಇರ್ತಾರೆ ಸರ್ ಇಲ್ಲಿ ಕೇಳಿ? ಒಂದು ವಾರ ಎಂಟು ದಿನ ಊಟ ಮಾಡಲ್ಲ, ಊಟ ಮಾಡಲ್ಲ. ಇಪ್ಪತ್ತೆರಡು ವರ್ಷ ಅವ್ನಿಗೆ ವಯಸ್ಸು, ಸುಮ್ಮನೆ ಹಿಂಗೆ ಉಫ್ ಅಂದ್ರೆ ಬಿದ್ದೋಯ್ತಾನೆ. ನನ್ನ ಮಗಳನ್ನೇ ಮದುವೆ ಮಾಡಿಕೊಟ್ಟಿದ್ದಿದ್ದು, ಅವ್ನು ಸರಿಲ್ಲ ಅಂದ್ಬಿಟ್ಟು ನನ್ನ ಮಗಳು ಬಂದು ಬೇರೆ ಅವ್ನು ಮದುವೆ ಮಾಡ್ಕೊಂಡು ತಿರ್ಗಾ ಅವನು ಆ ಥರ ಬಿದ್ದೋಯ್ತಾ ಇದ್ದ. ಊಬಿದ್ರೆ ಊಟ ತಿನ್ನಲ್ಲ, ಒಂದು ವಾರ ಆದ್ರೆ ಊಟ ತಿನ್ನಲ್ಲ ಅವನು. ನೀರು ಕುಡ್ಕೊಂಡಿರ್ತಾ ಇದ್ದ, ಆ ನೀರು ಕುಡ್ದಿದ್ದಷ್ಟು ಒಂದು ಅವರ್ ಆಮೇಲೆ ವಾಮಿಟ್ ಮಾಡಿಬಿಡೋದು. ಇವಾಗ ಅಮ್ಮನ ಹತ್ರ ಬಂದು ಹೋದ್ಮೇಲೆ, ಇದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸತ್ಯವಾಗ್ಲೂ ಹೇಳ್ತಾ ಇರೋದು, ಇದು ಸುಳ್ಳು ಅಂತ ಯಾರು ನಂಬ್ಕೊಬಾರ್ದು ಇದನ್ನ. ಬೇಕಾದರೆ ಇವಾಗ ನಾನು ಬರೋ ವಾರ ಇಲ್ಲ ಆಚಿನ ವಾರ ಕರ್ಕೊಬರ್ತೀನಿ, ನೀವು ಬಂದರೆ ನಿಮ್ಗೆ ಎಲ್ಲರಿಗೂ ಸಾಕ್ಷಿ ಸಮೇತ ಹೇಳಿಸ್ತೀನಿ ಬೇಕಾದರೆ. ಅವನು ಈಗ ಊಟ ತಿಂತಾನೆ.
ಇವಾಗ ಊಟ ಚೆನ್ನಾಗಿ ತಿಂತಾನೆ.
ಈಗ ಅಮ್ಮ ಅವ್ನು ಏನೇನು ಮಾಡ್ತಾಯಿದ್ದ ಅದೆಲ್ಲ ನಾನು ಹೇಳ್ಬಿಟ್ಲು. ಅದ್ರಿಗೆ ನಾನು ಅವಾಗ ಅವಾಗ ಕೇಳ್ತೀನಿ, ಅಮ್ಮನೇ ಗೊತ್ತಿರೋ ವಿಷಯ ನಿನ್ಗೆ ನೀನು ಮಾಡಿದಲ್ಲ ಅಮ್ಮ ಹೇಳ್ತಾ ಇದ್ಲಲ್ಲ, ನೀನು ಹಿಂಗೆ ಮಾಡಿದ್ದೆ ಅಂದಿದ್ದಕ್ಕೆ ಈಗ ಮನೆಯಿಂದ ನಮ್ಮದು ಬಂದುಬಿಟ್ಟು ನಾವು ವೈಟ್ ಫೀಲ್ಡಲ್ಲಿ ಇರೋದು, ಈಗ ಅವ್ರದ್ದು ಬೆಳ್ತೂರು ಅಂತೇಳಿ ಕಾಡುಗೋಡಿ ಪಕ್ಕದಲ್ಲಿ. ಈಗ ಅಲ್ಲಿ ಹೋಗಿದ್ದಾನೆ ಅವನು, ಅವ್ರ ಮನೇಲಿದ್ದಾನೆ, ಯಾರೂ ಇಲ್ಲ, ಅಪ್ಪ ಅಮ್ಮ ತೀರೋದ್ರು, ನಮ್ಮ ಹೆಂಗಸರು ಒಬ್ಬರೇ ಇರೋದು, ಅಕ್ಕ ಆದವಳು ಅವನಿಗೆ. ಈಗ ಅಲ್ಲಿದ್ದಾರೆ. ಈ ಥರ ಎಲ್ಲ ನಮ್ಗೆ ಒಳ್ಳೆ ಒಳ್ಳೆಯದು ಆಗಿದೆ ಇಲ್ಲಿ ಬಂದಮೇಲೆ, ತುಂಬ ಒಳ್ಳೇದಾಗಿದೆ ನಮಗೆ. ಇನ್ನೂ ನಮಗೂ ಇನ್ನೂ ಒಂದು ಸ್ವಲ್ಪ ಕೆಲಸ ಆಗಬೇಕಾಗಿದೆ. ಅದಕ್ಕೆ ನಾವು ನಮ್ಗೆ ಯಾವಾಗ ಜ್ಞಾನ ಬರುತ್ತೋ ಆವಾಗ ಅಮ್ಮನ ಹತ್ರ ಬರ್ತೀವಿ, ಅಮ್ಮನ ಸೇವೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಾನು ಶಿವರಾತ್ರಿ ದಿನವೇ ಬಂದಿದ್ದೆ ಇಲ್ಲಿಗೆ, ಮೂರು ದಿನದಿಂದ ಇಲ್ಲೇ ಇದ್ದೀವಿ. ಅಮ್ಮನ ಸೇವೆ ಮಾಡ್ಕೊಂಡು ಒಂದೇ ಸರಿ ಹೋಗ್ಬಿಡೋಣ ಅಂತ.
ಮಂಜು ಅಂತ ಹೇಳ್ಬಿಟ್ಟು ನಾನು ಎಜುಕೇಷನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇದ್ದೇನೆ. ಒಂದು ಲೋನ್ ಲೋನ್ಗೆ ಲೋನ್ಗೆ ಹಾಕಿದ್ದೆ. ನನಗೊಂದು ಇಬ್ಬರು ಮೋಸ ಮಾಡಿದರು, ಹನ್ನೆರಡು ಲಕ್ಷ ಮೋಸ ಮಾಡಿದರು. ಅದಕ್ಕೆ ಅಮ್ಮನ ಹತ್ರ ಬಂದಿದ್ದೆ, ಚೆಕ್ ಹಾಕು ನಾನಿದ್ದೀನಿ, ಬೆನ್ನಿಂದ ಇದ್ದೀನಿ ಅಂತ ಹೇಳಿದ್ರು. ನಾನು ಅವರು ಆಯಿತು, ಈಗ ಹಾಕಿದ ಮೇಲೆ ಈಗ ಮಂಡೆ ಮೇಲೆ ಒಪ್ಕೊಂಡಿದ್ದೆ, ಬರ್ತೀನಿ ಮತ್ತೆ ಮಾತಾಡೋಣ ಅಂತ ಹೇಳಿದ್ದಾರೆ. ಹನ್ನೆರಡು ಲಕ್ಷದಲ್ಲಿ ನನಗೆ ಬಂದಿರೋದು ಬ ನನಗೆ ಬಂದಿರೋದು ಹತ್ತು ಹತ್ತು ಸಾವಿರ ಮಾತ್ರ ಬಂದಿದೆ ಸರ್. ಕೈಗೆ ಬಂದಿರೋದು ಆ ಹತ್ತು ಸಾವಿರ ಅಂದರೆ ಸೈಟ್ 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 ಬೇಕಂತ ಹೇಳಿದ್ದೆ. ನಾನು ಎಲ್ಲೋ ಒಂದು ಕಡೆ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಬರೋಸಲ್ಲಿ ಒಬ್ಬ ಐದು ಲಕ್ಷ ತಗೊಂಡಿದ್ದ. ಇನ್ನು ಐದು ಲಕ್ಷನ ನನ್ನ ಸೈನ್ ಫೋರ್ಜರಿ ಮಾಡಿ ಅವ್ರು ತಗೊಂಡಿದ್ರು. ನಾನು ಸರಿ ದೇವರಿದ್ದಾನೆ ಬಿಡಪ್ಪ ಅಂದ್ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದೆ. ಆಮೇಲೆ ಅಲ್ಲಿ ಬಂದಮೇಲೆ ನೀನು ಬುದ್ಧಿ ಇಲ್ವಾ ಅಂತ ನನಗೆ ಬ ಅಮ್ಮ ಬೈದ್ಬಿಟ್ರು. ಆ ಚೆಕ್ ಹಾಕಂದ್ರು. ಚೆಕ್ ಮೊನ್ನೆ ನಿನ್ಸ್ಕೊಂಡು ಹಾಕಿದೆ ಬ್ಯಾಂಕರ್ ಕೇಳ್ಕೊಂಡು ಕೇಳಿದ್ದಕ್ಕೆ ಎರಡು ಮೂರು ಸಲ ಫೋನ್ ಮಾಡಿದೆ ಮೊನ್ನೆ. ಇಲ್ಲ ಸರ್, ಆ ರೀತಿ ಏನು ಕೂಡ ಮಾಡ ಮಾಡಬೇಡ ಮಾಡಿ ಮಾಡಬೇ ಮಾಡಬೇಡಿ, ನೀವು ಸೋಮವಾರದ ಮೇಲೆ ನಮ್ಮ ಬರವಾರದಲ್ಲಿ ಏನೋ ಒಂದು ದಾರಿ ಮಾಡ್ತೀವಿ ಸರ್ ಅಂತ ಒಪ್ಕೊಂಡಿದ್ದಾರೆ ಸರ್. ಒಂದು ದಾರಿ ಆಗ್ತದೆ ಅಂದ್ಕೊಂಡಿದ್ದೀನಿ ಸರ್, ಆ ನಂಬಿಕೆ ಇದೆ ಸರ್. ಸರ್ ನಾನು ಕಾಶಿ ಕಾಶಿಗೆ ಹೋಗಿದ್ದೀನಿ, ರಾಮೇಶ್ವರಕ್ಕೆ ಹೋಗಿದ್ದೀನಿ, ಕಾಶಿಗೆ ಹೋಗಿ ರಾಮ್ ರಾಮೇಶ್ವರಕ್ಕೆ ಹೋಗಿದ್ದೀನಿ. ಆಮೇಲೆ ನಮ್ಮ ಮನೆ ದೇವ್ರ ಪೂಜೆ ಮಾಡಿ ಇಪ್ಪತ್ತು ವರ್ಷ ಆಗಿತ್ತು ಪೂಜೆ ಮಾಡಿ. ಅಮ್ಮವ್ರು ಪೂಜೆ ಮಾಡು ನೀನೊಂದು ಪೂಜೆ ಮಾಡಿ ಬಾ ಅಂತ ಹೇಳಿದ್ರು. ಪೂಜೆ ಮಾಡ್ಕೊಂಡು ಬಂದೆ. ಆಮೇಲೆ ಇನ್ನೊಂದು ನೀರು ನೀರು ಹಾಕ್ಸ್ಕೊ ಅಂತ ಹೇಳಿದ್ರು, ಹಾಕ್ಸ್ಕೊಂಡೆ. ಈಗ ಸ್ವಲ್ಪ ಸಮಾಧಾನ ಆಗ್ತಾ ಇದೆ ಸರ್, ಬಂದೇ ಬರ್ತದೆ ಅಂದ್ಕೊಂಡಿದ್ದೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ರೇಣುಕಾದೇವಿ ಎಲ್ಲಮ್ಮನ ಪವಾಡವನ್ನು ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ರೇಣುಕಾದೇವಿ ಎಲ್ಲಮ್ಮ ದೇವಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು tv kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. T V Kannada.